ಕೋತಿ, ಮರ್ಕಟ.
ಎಷ್ಟಾಯ್ತು?
ಐದಾಯ್ತು ಇಲ್ಲಿಗೆ.
ಹೌದಾ? ಇನ್ನೊಂದೆರಡು ಹೆಸರು ಸೇರಿಸಿ ನೋಡ್ಬೇಕಿತ್ತು. ಎಂತದ ಅದೆಲ್ಲ?
ಕಾಡ ಹೋಗುವ ಮೃಗಗಳು.
ಪ್ಲವಗ ಅಂತ ಹೇಳಿದ್ರು ಅದೇ. ಎಲ್ಲ ಮಂಗ ಅಂದ್ರೆ ಒಂದೇ ಜಾತಿ ಅಲ್ಲ, ಅದಕ್ಕೆ ವಾನರ, ಕೋಡಗ, ಮರ್ಕಟ ಇನ್ನೊಂದು ಬೇರೆ ಬೇರೆ ಯಾಕೆ ಹೇಳುವುದು?
ಅದೇ ಅದೇ ಒಂದಾಗುದು ಅಲ್ಲ.
ಎಲ್ಲ ಒಂದೇ. ಯಾರು ಹೇಳುದು?
ಕೋತಿಗೆ ಎರಡು ಅಕ್ಷರ, ತೋಟಕ ಮೂರು ಅಕ್ಷರ ಉಂಟಲ್ಲ, ಅದೇ ಒಂದಾಗುದು ಹೇಗೆ?
ಅದು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಅದಕ್ಕೆ ರೀತಿಯ ಹೆಸರು ಬಂತ ಹಾಗೆ.
ಎಲ್ಲ ಮರವಳಿಕ ಹುಳಿ.
ಅಗತ್ಯಕ್ಕಿಂತ ಹೆಚ್ಚು ಬೇಯಿಸಿಡುವುದು, ತಿನ್ನದೆ ಹಾಗೆ ಬಿಟ್ಟು ಹೋಗುವುದು, ಮರು ದಿವಸಕ್ಕೆ ಹುಳಿ ಬಂದಿರ್ತದೆ.
ಎಂತದ್ದು ತಿನ್ನುವುದು ಹುಳಿ ಬಂದದ್ದಲ್ಲ, ಅದು ಕಾಡಿನಲ್ಲಿರುವ ಹುಳಿ.
ಮತ್ತೆ ಕಾಡಿನಲ್ಲಿ ಹುಳಿ.
ನಿಮಗೆ ಗೊತ್ತಾಗ್ಲಿಲ್ವಾ? ಅದು ಹಟ್ಟಿಯಲ್ಲಿ ಉಂಟಲ್ಲ, ದನ ದನ ತಿನ್ನುವ ಹುಳಿ.
ದನಕ್ಕೆ ಬಾಲ ಬೇಡ,
ಅಲ್ಲ, ನಾನು ಹೇಳುವುದು ಬಾಲ ಉಂಟು.
ಅಕ್ಷರಕ್ಕೆ ಬಾಲ ಬೇಡ, ದಾಲ ದನ.
ತಿನ್ನುವ ಹುಳಿ.
ಹುಲಿ ಹುಲಿ ಹುಲಿಯ.
ಹೌದಾ ಹುಲಿಯಾ?
ಹುಲಿ ವ್ಯಾಘ್ರ.
ವಗ್ರ.
ಅದು ನಿನ್ನ ಮನೆ ವ್ಯಾಘ್ರ.
ಎಲ್ಲ
ವ್ಯಾಘ್ರ, ಹುಲಿ,
ಹುಲಿ ಹುಲಿ ಅವುಗಳು ಬರ್ತವೆ. ಅವುಗಳು ಒಂದು ಹಟ್ಟಿಯಲ್ಲಿರುವಂತಹ ದನಗಳನ್ನು ಕೊಂಡು ಹೋಗುತ್ತವೆ.
ಗಜ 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 ಅಂತ ಹೇಳ್ತಾರೆ.
ಅಜ್ಜ
ಆನೆ ಬರ್ತದೆ.
ಹೌದು,
ಆನೆಗಳನ್ನೆಲ್ಲ ನಿಯಂತ್ರಿಸಬೇಕಂತ ಕೆಲವು ವಿಧಾನ.
ಎಲ್ಲ ಹೇಳಿದ್ರೆ ನೀವು ಆನೆಗಳು ಬಂದ್ರೆ ಈಗ ಉಪಾಯ ಮಾಡಿ ಅಂತ. ಆನೆಗಳು ಬರುವಂತ ದಾರಿಯಲ್ಲಿ ಬೆಂಕಿ ಹಾಕಿದ್ರೆ ಆನೆಗಳಿದನ್ನು ನೋಡಿ ಹೇಗೆ ಓಡ್ತವೆ ಅಂತ.
ಬೆಂಕಿ ಇದ್ದಲ್ಲಿ ಆನೆ ಬರುದಿಲ್ಲ.
ಯಾರು ಹೇಳಿದ್ರೆ ಬರುವುದಿಲ್ಲ ಅಂತ? ಅವುಗಳು ಉಪಾಯ ಕಲ್ತುಕೊಂಡಿದ್ದಾವೆ. ಈ ಬೆಂಕಿಯನ್ನು ನೋಡಿ ಅದು ದೂರಕ್ಕೆ ಹೋಗುದು, ಅದು ಎದುರಿಂದ ಸೊಂಡಿಲು ಉಂಟಲ್ಲ, ಅದರಲ್ಲಿ ನೀರು ತುಂಬಿಸಿಕೊಂಡು ಬರುವುದು.
ಹೌದೇ? ಸೊಂಡಿಲು
ಆ ಬೆಂಕಿಗೆ ಮುಸ್ಕ ಬೆಂಕಿ
ಆನೆ ಮುಂದುವರಿದು ಬರ್ತದೆ.
ಬರ್ತವೆ. ಆ ಬಳಿಕ ಮತ್ತೊಂದು ಹೇಳ್ತೀರಿ, ಶಬ್ದ ಮಾಡಿದ್ರೆ ಒಂದು ಓಡ್ತವೆ ಅಂತ.
ಹೌದು.
ನಾನು ನಮ್ಮದೇ ಶಬ್ದ ದೊಡ್ಡದು ಅಂತ. ಇದು ಯಾವ ಶಬ್ದ ನಾಟುವುದೇ ಇಲ್ಲಲ್ಲ ಆನೆಗಳಿಗೆ.
ಎಷ್ಟೆಷ್ಟು ದೊಡ್ಡ ಶಬ್ದ ಬಂದರೂ ಆನೆಗೆ ಲೆಕ್ಕವೇ
ಲೆಕ್ಕವೇ ಅಲ್ಲ. ಅದು ಮುಂದೆ ಮುಂದೆ ಬರ್ತಾ ಅಲ್ಲಿಯ ಪಕ್ಕದ ಗೊತ್ತಾದ ನಿಮ್ಮ ವಿಷಯ. ಕೆಟ್ಟ ವಿಧಾನ.
ಕೆಟ್ಟ
ಆನೆಗಳನ್ನು ಹಿಡಿಯುವುದಕ್ಕೆ ಒಂದು ವಿಧಾನ ಇದೆ. ದೊಡ್ಡ ಬಾವಿ ತೋಡಬೇಕು. ಆನೆಗಳು ಬರುವ ದಾರಿಯಲ್ಲಿ ದೊಡ್ಡ ಬಾವಿ ತೋಡಬೇಕು, ಸಪೂರ ಕಟ್ಟಿಗೆ ತಂದು ಹಾಸಬೇಕು, ತೆಳ್ಳಗೆ ಮಣ್ಣು ಹಾಕಬೇಕು, ಆ ಬಳಿಕ ತರಗೆಲ್ಲ ಹಾಕಬೇಕು. ಹೊಂಡ ಹುಟ್ಟುತ್ತ ಆನೆಗಳಿಗೆ ತಿಳಿಯುವುದಿಲ್ಲ. ಅದು ನೆಲ ತಳಿ ಈಗ ಬರ್ತವೆ, ಹೊಂಡಕ್ಕೆ ಬೀಳ್ತವೆ ಅಂತೇಳಿ ನೀವು ಹೇಳ್ತೀರಿ.
ಆಮೇಲೆ ಆನೆಗಳನ್ನು ಪಳಗಿಸುವುದು.
ಅದೇ ವಿಧಾನ ನಾನು ಮಾಡಿ ನೋಡಿದೆ. ಒಂದು ದಿವಸ ಬೆಳಿಗ್ಗೆ ಎದ್ದು ಬಾವಿಯನ್ನು ಇಣುಕಿ ನೋಡ್ತೇನೆ, ಬಾವಿಯೊಳಗಿಂದ ನನ್ನ ಅಜ್ಜಿ ಮೇಲೆ ನೋಡ್ತಾರೆ.
ಅಜ್ಜಿ ರಾತ್ರಿ ಹೊತ್ತಿನಲ್ಲಿ ಹೋದ, ಹೋಗಿ ಹೊಂಡಕ್ಕೆ ಬಿದ್ದ.
ಹೌದು, ಹೊಂಡಕ್ಕೆ ಬಿದ್ದದ್ದು.
ಹೋದ್ಯಾಕೆ?
ಹೋದ್ ಯಾಕೆ ಹೋಗಿದ್ದಾರೆ ರಾತ್ರಿ ಹೊತ್ತು? ಯಾಕೆ ಏನೋ ಅವರ ಕೆಲಸ ಇರ್ಬೋದು.
ಇರ್ಬೋದು. ಆದ್ರೆ ಅಜ್ಜಿ ಎತ್ತಬೇಕಿತ್ತು, ಯಾಕೆ?
ಅದು ಹೊಂಡಕ್ಕೆ ಬಿದ್ದಿದ್ದಾರೆ. ಎತ್ತಲಿಲ್ಲ. ಅಲ್ಲಿಗೆ ಮಣ್ಣು ಮುಚ್ಚಿದೆ.
ಎಸ್,
ಯಾಕೆ ಎತ್ತುದು?
ಒಳಗೆ ಜೀವಂತ ಇರಲಿಲ್ಲ.
ಪ್ರಾಣ ಹೋಗಿ ಆಗಿದೆ.
ಹೋದರೂ ಮೇಲಕ್ಕೆತ್ತಿ ಶವ ಸಂಸ್ಕಾರ ಮಾಡುವುದು ಕ್ರಮ ಇಲ್ಲ.
ಓ. ಹೌದಾ? ಮೇಲೆ ಎತ್ತಿದ್ರೆ ಮತ್ತೊಂದು ಹೊಂಡ ತೆಗಿಬೇಕಲ್ಲ, ಇದು ತೆಗ್ದದೆ ಉಂಟಲ್ಲ. ಎರಡು ಕೆಲಸ ಯಾಕೆ?
ಆನೆಗೆ ತೆಗೆದ ಹೊಂಡ
ನನ್ನ ಅಜ್ಜಿಗೆ ಆಯ್ತು.
ಹಾ.
ಇದು ಆನೆಗಳ
ಕಾಲವನ್ನು ನಾನು ಕಾಯ್ತಾ ಇದ್ದೇನೆ. ಆ ಕಾಲ ಹತ್ತಿರವಾಗುತ್ತಾ ಇದೆ ಎನ್ನುವುದಕ್ಕೆ ಎಂಟನೆಯ ಮಗುವೆ ಸಾಕ್ಷಿ.
ತಾಟೆ, ಮುಂದುವರಿಯದಿರು. ನೀನು ಹೆಣ್ಣೆ, ನೀನು ಹೆಣ್ಣೆ ಅಲ್ಲ, ರಾಕ್ಷಸಿ ನೀನು. ನಿನ್ನ ಹೊಟ್ಟೆಯಲ್ಲಿರುವುದು ಕರುಳೆ. ಕಬ್ಬಿಣದ ಸರಳಾದರೂ ಒಂದು ಹೊತ್ತಿಗೆ ಬಾಡಿ ಹೋದೀತು. ಹೆತ್ತ ಮಗುವನ್ನು ನೀರಿನಲ್ಲಿ ಮುಳುಗಿಸಿ ಕೊಲ್ತಾ ಇದೆಯಲ್ಲ, ಏನು ನಿನ್ನ ಅವಸ್ಥೆ ಅಂತ ಹೇಳುವುದಕ್ಕೆ ನನಗರ್ಥ ಆಗುವುದಿಲ್ಲ. ಹೆಣ್ತನ ಎಂದ್ರೆ ಇದು ಏನೇ? ಹೆಣ್ತನ ಎಂಬುದು ನಿನ್ನಲ್ಲಿ ಇಲ್ಲವೇ ಇಲ್ಲ. ಒಬ್ಬಾಕೆ ಹೆಣ್ಣಿಗೆ ಇನ್ನೊಂದು ಹೆಣ್ಣುವಿನ ಮಗು ಹತ್ರ ಸಂಕಟ ಆಗ್ತದಂತೆ. ಅಂತದಲ್ಲಿ ತಾನು ಹೆತ್ತ ಮಗುವನ್ನು ನಿರ್ದಾಕ್ಷಿಣ್ಯವಾಗಿ ನೀರಲ್ಲಿ ಮುಳುಗಿಸಿ ಕೊಂದು ಬಿಟ್ಟೆಯಲ್ಲ. ಏ ರಾಕ್ಷಸಿ, ನನ್ನನ್ನು ವಂಚಿಸುವುದಕ್ಕಾಗಿ ಬಂದ ಏನೇ? ಯಾರು ನೀನು? ಯಾಕೆ ಹೀಗೆ ಮಾಡಿದೆ? ಈಗ ಅಡ್ಡಿಪಡಿಸಿದ್ದೇನೆ, ಆ ಮಗುವನ್ನು ಉಳಿಸಿಕೊಳ್ಳಲೇಬೇಕು. ಹೇಳು ಎಲ್ಲವೂ.
ಸತ್ಯ.
ಸತ್ಯ ಹೇಳು.
ಹೇಳಲೇಬೇಕು.
ಹ್ಮ್.
ಹಾಗಾದ್ರೆ ಕೇಳು.
ಮಾನವಾಧಿಪ ತೊರೆದೆ ಭಾಷೆಯ.
ಭಾಷೆಯ. ಓ ಮಾನವಾಧಿಪನೇ, ಭಾಷೆಯನ್ನು ತೊರೆದಿಲ್ಲ.
ಭಾಷೆ ತೊರೆದರೂ ಚಿಂತೆ ಇಲ್ಲ.
ಕಳೆದುಕೊಂಡಂತಹ ಮಕ್ಕಳಿಗೆ ಬೇಕಾಗಿ ನನ್ನ ಕರುಳು ಮಿಡಿಯುತ್ತಾ ಇದೆ. ತಪ್ಪು ಅಂತ ಹೇಳುವುದಿಲ್ಲ. ಸರಿ.
ಆದ್ರೆ ನಿನಗ ಸ್ವಭಾವ ಗುಣ ಬರ್ಲಿಲ್ಲಲ್ಲ.
ಎಷ್ಟೊಂದು ಮಾತಿನ ಸುರಿಮಳೆಯನ್ನೇ ಸುರಿಸಿದೆ ನೀನು.
ರಾಕ್ಷಸಿ.
ನಾನು
ಅಲ್ಲ ಎಂದು ಯಾಕೆ ಹೇಳಬೇಕು ಗೊತ್ತು?
ಯಾಕೆ?
ಯಾರೊಬ್ಬಾಕೆ ಹೆಣ್ಣು ಪ್ರಸವಿಸಿದ ಕ್ಷಣದಲ್ಲಿ ಕೃತಿ ತಪ್ಪಿಯೇ ಬೀಳ್ತಾರಂತೆ.
ಹೌದು.
ಅಂತದರಲ್ಲಿ ನೀನು ಹಡೆದ ಕ್ಷಣದಲ್ಲಿ ಓಡುವುದು ಗಂಗಾ ನದಿಗೆ.
ಹೌದು.
ನಿನಗೆ ಯಾವುದೇ ಬಸವಳಿಕೆ ಬರುವುದಿಲ್ಲ.
ಇಲ್ಲ, ಆಯಾಸವಾದದ್ದಿಲ್ಲ.
ಮತ್ತೆ ನೀನು ರಾಕ್ಷಸಿ ಅಲ್ಲದೆ ಮತ್ತೇನು? ಅಷ್ಟು ತ್ರಾಣ ನಿನ್ನ ಮೈಯಲ್ಲಿ ಗುಡಿ.
ಭೂಪತಿ, ಎಷ್ಟು ಪ್ರಶ್ನೆಗಳನ್ನು ಕೇಳಿದೆ ನೀನು. ನೀನು ಕೇಳಿದಂತ ಪ್ರಶ್ನೆ ಪ್ರಶ್ನಾರ್ಥಕವಾಗಿಯೇ ಉಳಿಯ ಕೂಡದು. ಸಮರ್ಪಕವಾದಂತಹ ಉತ್ತರವನ್ನು ನಾನು ಕೊಡುವುದಕ್ಕೆ ಸಿದ್ಧಳಾಗಿ ನಿಂತಿದ್ದೆ.
ಉತ್ತರ ಇದೆ ಅದಕ್ಕೆ?
ಹೌದು.
ಏನು?
ಯಾವುದೋ ಒಂದು ಮಗು ಅಳುತ್ತಿರುವಂತಹ ಸಂದರ್ಭದಲ್ಲಿ ದೂರದಲ್ಲಿ ನಿಂತಹ ಹೆಣ್ಣುಗಳು ಹೋಗಿ ತಾಯ್ತನವನ್ನು ತೋರಿಸುವುದಕ್ಕೆ ವ್ಯಕ್ತಪಡಿಸ್ತಾಳೆ. ಹೇಗೆ? ಎದೆಗಾಣಿಸಿಕೊಳ್ಳುತ್ತಾಳೆ, ಅಪ್ಪಿಕೊಳ್ಳುತ್ತಾಳೆ.
ಹೌದು.
ಕಣ್ಣೀರನ್ನು ಕಂಡು ತನ್ನ ಕರುಳು ಮಿಡಿಯುತ್ತದೆ. ಅಂತಲ್ಲಿ ತನ್ನ ಮಗುವನ್ನು ಹೆಣ್ಣಾದವಳು ಕೊಂದು ಮುಗಿಸುವುದಕ್ಕೆ ಸಾಧ್ಯವೇ?
ಸಾಧ್ಯವಾಗಿದೆಯಲ್ಲ.
ಹೆಣ್ಣು ಯಾವತ್ತೂ ರಾಕ್ಷಸಿಯಲ್ಲ. ಹೆಣ್ಣು ಕರುಣಾಮಯಿ ಹೊರತು ರಾಕ್ಷಸಿಯಾಗುವುದಕ್ಕೆ ಸಾಧ್ಯವೇ ಇಲ್ಲ.
ನಾನು ಕೂಡ ತಿಳಿದವನೇ. ರಾಕ್ಷಸಿ ಎನ್ನುವಳು ಮಗುವನ್ನು ಪಡೆದಾಗ ಅವಳಿಗೆ ಅದರ ಮೇಲೆ ಕರುಣೆ ಇದೆ. ಹುಲಿಯೋ ಸಿಂಹವೋ ತನ್ನ ಮರಿಯನ್ನು ಇನ್ನಿತರ ಪ್ರಾಣಿಗಳನ್ನು ತಿನ್ನುವುದಕ್ಕೆ ಪ್ರಚೋದಿಸುತ್ತದೆ ಹೊರತು ತನ್ನ ಮರಿಗಳಿಗೆ ಹಾಲುಣಿಸಿ ಪೋಷಿಸುವುದಿಲ್ವೇ ಮಮತಾಮಯಿಯಾಗಿ?
ಸತ್ಯ.
ನೀನಂತವಳಲ್ಲ.
ಅರಸ, ಯಾವ ಕಾಲಕ್ಕೂ ಕೆಣಕ ಕೂಡದು ನೀನು ನನ್ನ. ಅಂತಹ ಚುಚ್ಚು ನುಡಿಯಿಂದ ನೀನು ಆಡಿದೆ ಅಂತಾದರೆ ಸಹಿಸಿಕೊಳ್ಳುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ.
ನನ್ನ ಚುಚ್ಚು ನುಡಿ ನಿನಗೆ ಸಹಿಸಿಕೊಳ್ಳುವುದಕ್ಕಾಗದೆ.
ನದಿ ತೀರದಲ್ಲಿ ನನ್ನನ್ನು ಕಂಡಾಕ್ಷಣದಲ್ಲಿಯೇ ಕೆಲವು ಪ್ರಶ್ನೆಯನ್ನು ಕೇಳಿದವನೇ, ನೀನು ಯಾರು?
ಹೌದು.
ಅನಾಥಳು ಅಂತ ಹೇಳಿದೆ.
ಸರಿ.
ಆದರೆ ಒಂದರ್ಥದಲ್ಲಿ ಹೇಳಿದವಳು, ಪ್ರತಿಯೊಬ್ಬರು ನನ್ನನ್ನು ಕಂಡಾಗ ಯಾಕೋ ಏನು ಅವರಲ್ಲಿ ಭಕ್ತಿಯೋ ಗೌರವವೋ ಪ್ರೀತಿಯೋ ವಾತ್ಸಲ್ಯವೋ ನನ್ನ ಶರೀರ ಬಾಗುತ್ತಾ ಇತ್ತು ಭಾಗೀರಥಿ ಎನ್ನುವುದಾಗಿ. ಒಂದರ್ಥದಲ್ಲಿ ನಾನು ಭಾಗೀರಥಿ ಎನ್ನುವುದು.
ಭಾಗೀರಥಿ ಅಂದ್ರೆ ಗಂಗಾದೇವಿ, ಪುಣ್ಯವಾಹಿನಿ.
ಅರ್ಥವಾಗಲಿಲ್ಲವೇ?
ಅವಳ ಹೆಸರು ನಿನಗೆ ಯಾಕೆ?
ಮತ್ತೊಂದೆಡೆಯಲ್ಲಿ ನನ್ನನ್ನು ಜಾಹ್ನವಿ ಅಂತ ಕರೆಯುತ್ತಾರೆ. ಪ್ರೀತಿ ಹೆಸರು ನನ್ನದು.
ಅದು ಗಂಗೆಯ ಹೆಸರಲ್ವೇ?
ಇನ್ನೂ ಮನಸ್ಸು ಕಾಡುತ್ತಾ ಇದೆ. ಆ ಗಂಗೆಯೇ ನಾನು.
ಗಂಗಾದೇವಿ.
ನಾನು.
ಅನುನಿತ್ಯ ಪೂಜ್ಯ ಭಾವದಿಂದ ನಾವು ಕಾಣುತ್ತಿರುವ ಅಮರಲೋಕದ ಅಮರವಾಹಿನಿ ಆ ಗಂಗಾದೇವಿ ನೀನು.
ವಾಹಿನಿ ಹರಿಭಗವತ್.
ನೀನು.
ನಾನೇ.
ಆಶ್ಚರ್ಯವಾಗ್ತಾ ಇದೆ. ನೀರು ಹರಿಯುತ್ತಿರುವಾಗ ಯಾರು ನಿನ್ನಲ್ಲಿ ಬಂದು ಮಿಂದು ಹೋದರು ಅವರ ಜೀವನದಲ್ಲಿ ಮಾಡಿದ ಪಾಪಗಳೆಲ್ಲ ಕಳೆದು ಹೋಗ್ತದಂತೆ.
ಹೌದು.
ಅಂಥದರಲ್ಲಿ ನೀರು ಹಡೆದ ಮಗುವನ್ನು ನೀರಲ್ಲಿ ಮುಳುಗಿಸಿ ಕೊಲ್ಲುವಾಗ ಅವರಿಗೆ ಪಾಪವೋ ನನಗೆ ಪಾಪ ಬಂತು?
ಇಲ್ಲ, ಪ್ರತಿಯೊಬ್ಬರ ಪಾಪವನ್ನು ಕಳೆಯುವಂತಹ ಗಂಗೆ ಪಾಪವನ್ನು ಮಾಡುವುದಕ್ಕೆ ಸಿದ್ಧಳೇ ಅಲ್ಲವೇ ಅಲ್ಲ.
ಆದ್ರೆ ಈಗ ಆಗ ಹಾಗೆ ಹೋಯ್ತಲ್ಲ.
ಇದರಲ್ಲಿ ನಿನಗೂ ಪಾಪವಿಲ್ಲ, ನನಗೂ ಪಾಪವಿಲ್ಲ. ನಾನು ಮಾಡಲೇಬೇಕು ಅಂತ ಕಾರ್ಯವನ್ನು ಮಾಡ್ತಾ ಇದ್ದೇನೆ.
ನೀನು ಮಾಡಬೇಕಾದ ಕಾರ್ಯ
ಸುರಗಂಗೆಯ ಅಂತ ನಾನು ಈ ಲೋಕದಲ್ಲಿ ನೆಲೆಯುವುದಕ್ಕೆ ಕಾರಣ ಏನು ಬಲ್ಲೆಯ?
ಏನು?
ಬ್ರಹ್ಮ.
ರಕ್ಷಿಸು ಏ ಗಿರಿವಿರಾಜ.
ಪಟ್ಟಣದ ಅಧಿಕಾರಿಯಾಗಿದ್ದಂತಹ ಉಪಚಾರಿ ವಸುವಿಗೆ ಸುಪುತ್ರಳಾಗಿ ಜನಿಸಿದಂತಹ ನಾನೇ ಬೃಹದ್ರಥನಾಮ.
ಅದನ್ನು ಯಾರಲ್ಲಿ ಆದ್ರೂ ಬಹಿರಂಗ ಮಾಡಿದರೆ ಬಹಳ ಅನುಕೂಲ ಆಗಿದೆ.
ಕೇಳುವವರಿಗೂ ಯೋಗ ಬೇಕು, ಕೇಳುವವರಿಗೆ ಹೇಳುವುದಕ್ಕೊಂದು ಯೋಗ ಬೇಕು.
ಖಂಡಿತ ಬೇಕು. ಹೌದು.
ನನ್ನ ಹುಟ್ಟಿಗೆ
ಇಷ್ಟರವರೆಗೆ ಕೂಡಿ ಬಂದಿರಲಿಲ್ಲ,
ಬರಲಿಲ್ಲ. ಕೂಡಿ ಬರ್ಬೇಕಂತಿದ್ರೆ
ನಾನಂತೂ ತಿಳಿಯದೆ ಹೋಗುವುದು ಇಲ್ಲ.
ನಾನೀಗ ಹೇಳದೆ ಇರುವುದು ಇಲ್ಲ.
ಆಹಾ, ಏನಮ್ಮ
ಇದು ನನ್ನ ಹುಟ್ಟಿಗೆ ಒಂದು ಕತೆ ಇದೆ.
ಕಥೆ?
ಹೌದು, ಕಥೆಯಲ್ಲೇ ಹುಟ್ಟಿದ್ದಲ್ಲ, ಹುಟ್ಟಿಗೆ ಒಂದು ಕತೆ.
ಅದು ಹಾ ಹಾ ಹೌದು, ಅಲ್ಲಿಂದ ಎಲ್ಲಿಂದ ಆರಂಭ ಆಗುತ್ತದೆ?
ಅದು ಸತ್ಯಲೋಕದಿಂದ ಆರಂಭವಾಗುತ್ತದೆ.
ಓ, ಬ್ರಹ್ಮಸಭೆಯಿಂದ.
ಹೌದು.
ಹಾ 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 ಹಾ.
ಅಪ್ಸರೆಯಲ್ಲಿ ಒಬ್ಬಳು ಅದ್ರಿಕೆ ಎಂಬವಳ ಕಥೆಯಿಂದ ಪ್ರಾರಂಭ ಆಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಕಥೆಯ ಪಂಚಾಂಗ ಹೇಳುವುದ.
ಹೇಗೆ?
ಚೇದಿ ದೇಶದ ದೊರೆ ಉಪರಿಚರ ವಸು ಎನ್ನುವಂತಹ ವಸು ಮಹಾರಾಜ ಮೃಗಬೇಟೆಗೆ ಹೋದಂತಹ ಸಂದರ್ಭದಲ್ಲಿ ಹರಿಣಗಳ ಮಿಥುನವನ್ನು ಕಂಡು ರೇತಸ್ಖಲನವಾಯಿತಂತೆ.
ಹಾ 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 ಹಾ.
ಚಕ್ರವರ್ತಿಯ ರೇತಸ್ಸಾದ ಕಾರಣ ಅದು ಹಾಳಾಗಬಾರದು ಎನ್ನುವಂತಹ ಉದ್ದೇಶದಿಂದ ಎಲೆಯಿಂದ ದೊನ್ನೆಯೊಂದನ್ನು ನಿರ್ಮಿಸಿ ಆ ಅರಸನಿಗೆ ಪಕ್ಷಿಗಳ ಭಾಷೆ ಎಂಬುದು ಸರಿಯಾಗಿ ತಿಳಿದಿತ್ತಂತೆ. ಗಿಡುಗವೊಂದನ್ನು ಕರೆದು ಮನೆಯಲ್ಲಿರುವಂತಹ ಗಿರಿಕಿರುವಂತಹ ಮಹಾರಾಣಿಗೆ ಈ ರೇತಸ್ಸನ್ನು ಕೊಡು ಎಂಬುದಾಗಿ ಗಿಡುಗಕ್ಕೆ ಅಪ್ಪಣೆಯನ್ನು ಕೊಟ್ಟನಂತೆ.
ಹಾ ಹಾ
ಆ ಗಿಡುಗ ಆ ರೇತಸ್ಸಿನ ದೊನ್ನೆಯನ್ನು ಹಿಡಿದುಕೊಂಡು ಗಗನ ಮಾರ್ಗದಲ್ಲಿ ಹಾರುವಂತಹ ಸಂದರ್ಭ, ದೂರದಲ್ಲಿ ಕಂಡಂತಹ ಮತ್ತೊಂದು ಗಿಡುಗ, ಈ ಗಿಡುಗ ಯಾವುದೋ ಒಂದು ಮಾಂಸ ತುಂಡನ್ನು ಕಚ್ಚಿಕೊಂಡು ಹೋಗುತ್ತಾ ಇರುವಂತಹ ಉದ್ದೇಶದಿಂದ ಅದರ ಎದುರಿಗೆ ಬಂದು ಹೊಡೆದಾಡಿಕೊಳ್ಳುವುದಕ್ಕೆ ಪ್ರಾರಂಭ ಮಾಡಿದಂತೆ.
ಹಾ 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 ಓ ಓ ಓ
ಎರಡು ಗಿಡುಗಗಳ ಹೊಡೆದಾಟದಿಂದ ದೊನ್ನೆ ಎಂಬುದು ಬಾಯಿಂದ ತಪ್ಪಿ ಅಲ್ಲಿಯ ನೀರಿಗೆ ಬಿತ್ತು.
ಹಾ ಹಾ ಓ ಹೋ ಓ ಹೋ ಹಾ ಹಾ ಹಾ
ನೀರಿಗೆ ಬಿತ್ತು. ಆ ಯಮುನಾ ನದಿಗೆ ಬಿದ್ದಂತಹ ಸಂದರ್ಭ ಅದ್ರಿಕಿರುವಂತಹ ಒಬ್ಬಳ ಅಪ್ಸರೆ ಬ್ರಹ್ಮನ ಶಾಪದಿಂದ ಮೀನಾಗಿ ಆ ನದಿಯಲ್ಲಿ ಬಿದ್ದಿದ್ದಳು.
ಓ ಹೋ ಹಾ ಹಾ ಹಾ
ಹೌದು, ಆ ಮೀನು ಆ ರೇತಸ್ಸನ್ನು ನುಂಗಿತಂತೆ. ಅದನ್ನು ನುಂಗಿದ ಪರಿಣಾಮ ಮೀನೆಂಬುದು ಗರ್ಭಿಣಿ ಆಯಿತು, ಗರ್ಭ ತಾಳಿತು.
ಓ ಹಾ ಹಾ ಹಾ
ಇತ್ತ ಕಡೆಯಲ್ಲಿ ಕಂದರನು ಬಲೆಯನ್ನು ಬೀಸಿದಾಗ ಆ ಬಲೆಗೆ ಈ ಮೀನು ಸಿಲುಕಿಕೊಂಡಿತು.
ಹಾ ಹಾ ಹಾ
ಮೀನನ್ನು ತಂದು ಹೊಟ್ಟೆಯನ್ನು ಸೀಳಿ ನೋಡಿದಾಗ ಮೀನಿನ ಹೊಟ್ಟೆಯ ಒಳಗೆ ಎರಡು ಮಗು ಇತ್ತಂತೆ.
ಹಾ. ಗುರು ಮಾನವ ಸಹಜವಾದ.
ಹೌದು ಹೌದು, ಮೀನಿನ ಹೊಟ್ಟೆ ಒಳಗೆ ಒಂದು ಗಂಡು ಮಗು ಮತ್ತೊಂದು ಹೆಣ್ಣು ಮಗು.
ಓ ಹೋ ಹಾ ಹಾ ಹಾ
ನಾಡಿನ ಪದ್ಧತಿ ಹೇಗೆ? ವ್ಯಕ್ತಿಯೊಬ್ಬರಿಗೆ ವಿಶೇಷವಂತಹ ವಸ್ತು ಅಥವಾ ವಿಶೇಷವಂತಹ ಆಭರಣಗಳು ಸಿಕ್ಕಾಗ ಮೊದಲು ಮಹಾರಾಜನಿಗೆ ಒಪ್ಪಿಸಬೇಕಾದ ಸಂಸ್ಕಾರವಾಗಿದೆ.
ಹ್ಮ್ ಹ್ಮ್.
ಅದಕ್ಕಾಗಿ ಏನು ಮಾಡಿದ?
ಹಾ ಹಾ ಹಾ.
ಎರಡೂ ಮಕ್ಕಳನ್ನು ಕೊಂಡು ಹೋಗಿ ಗಂಡು ಮಗುವನ್ನು ಅರಸನಿಗೆ ಕೊಟ್ಟರಂತೆ.
ಒಳ್ಳೆ ಸಂಸ್ಕಾರ ಇತ್ತ ಆಗ ಕಂದರ.
ಹೌದು ಹೌದು, ಹೆಣ್ಣು ಮಗುವನ್ನು ತಾನೇ ಸಾಕಿದರಂತೆ.
ಆಹಾ.
ಆ ಹೆಣ್ಣು ಮಗುವೇ ನಾನಾಗಿದ್ದೇನೆ.
ಓಹೋ
ಇದಿಷ್ಟು ನನ್ನ ವಿಚಾರ.
ಹೌದಾ?
ಹ್ಮ್.
ಅಲ್ಲ, ಇದಿಷ್ಟು ವಿಷಯಗಳು ಹೌದು ಅಂತ ನಿನ್ನ ಗಮನಕ್ಕೆ ಬಂದದ್ದು ಹೇಗೆ ಅಂತ ಬೇಕಲ್ಲ.
ನೀನು ಈ ಪ್ರಶ್ನೆ ಕೇಳ್ತಿರೋದು ನನಗೆ ಮೊದಲೇ ಗೊತ್ತಿತ್ತು.
ಅಲ್ಲ, ನಿನಗೆ ಗೊತ್ತಾಗುದು ಹೇಗೆ?
ಅಂದ್ರೆ ಇದೇ ವಿಚಾರದ ಪರವಾಗಿ ದೋಣಿ ನಡೆಸುವಂತಹ ನಾನು ಪ್ರಯಾಣಿಕರಿಲ್ಲದ ಸಂದರ್ಭದಲ್ಲಿ ದಡದ ಮೇಲೆ ಕುಳಿತುಕೊಂಡು ಹೀಗೆ ಚಿಂತೆ ಮಾಡುವಂತಹ ಸಂದರ್ಭದಲ್ಲಿ ಗಗನ ಮಾರ್ಗದಿಂದ ಧರೆಗೆ ಸುಂದರವಾದ ಸ್ತ್ರೀಯೊಬ್ಬಳು ಬಂದಳು.
ಹಾ. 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 ಹಾ ಹಾ. ಓ. ಹಾ.
ಅಪ್ಸರ ಕನ್ಯೆ.
ಹಾ ಹಾ.
ಅವಳ ಎನ್ನ ಮಾತೆ ಅದ್ರಿಕಾ ದೇವಿ
ಓ ಓ ಓ ಓ.
ಬಂದು ನನ್ನ ಹುಟ್ಟಿನ ಸಂಪೂರ್ಣ ವಿವರವನ್ನು ಅಮ್ಮ ಹೇಳಿದ ಕಾರಣ ನನ್ನ ಹುಟ್ಟಿನ ಕಥೆ ಎಂಬುದು ನನಗೆ ಗೊತ್ತಾಯಿತು.
ಹ್ಮ್. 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 ಹಾ ಹಾ.
ಇದಿಷ್ಟು ನನ್ನ ವಿಚಾರ.
ಹಾ ಹಾ.
ನೀವೊಂದು ಮಾತು ಕೇಳಿದ್ದೀರಿ, ನಮ್ಮ ಅಪ್ಪನನ್ನ ಮದುವೆ ಆಗೋದಕ್ಕೆ ನಿನಗೆ ಒಪ್ಪಿಗೆ ಇದೆಯಾ ಎಂಬುದಾಗಿ.
ಹೌದು. ಹೌದು.
ನಿಮ್ಮಷ್ಟು ತಿಳಿದವಳು ನಾನಲ್ಲ.
ಹಾ.
ನನ್ನ ತಂದೆಯವರು ಹೇಳಿಕೊಟ್ಟಂತಹ ಸಂಸ್ಕಾರದಂತೆ ಒಂದು ಮಾತು ಹೇಳುವುದೇ, ಹೆಣ್ಣಿನ ಜೀವನ ಅಂದ್ರೆ ಹೇಗೆ?
ಹ್ಮ್. ಏನಮ್ಮದು? ಹಾ.
ಬಾಲ್ಯದಲ್ಲಿ ತಂದೆ ತಾಯಿಯಂದ್ರೆ ಅಧೀನ, ಮದುವೆಯಾದ ಬಳಿಕ ಗಂಡನ ಅಧೀನ, ಮುಪ್ಪಿನಲ್ಲಿ ಮಕ್ಕಳ ಅಧೀನ.
ಹೌದು. ಹೌದು. ಖಂಡಿತ.
ನಾನೀಗ ನನ್ನ ತಂದೆ ತಾಯಿಯಂದ್ರ ಅಧೀನದಲ್ಲಿದ್ದೇನೆ.
ಹೌದು.
ಯಾವುದೇ ಒಂದು ಕಾರ್ಯವನ್ನು ಕೈಗೊಳ್ಳಬೇಕಂತಿದ್ರು ಅಪ್ಪನ ಒಪ್ಪಿಗೆ ಮುಖ್ಯವಾಗಿರುತ್ತದೆ.
ಹಾ. ಹಾ ಹಾ.
ಈ ಲೋಕದ ಬೆಳಕನ್ನು ತೋರಿಸಿ ಸಕಲ ಸಂಸ್ಕಾರವನ್ನು ಕೊಟ್ಟಂತಹ ತಂದೆ ತಾಯಂದಿರಿಗೆ ಹೆಣ್ಣು ಮಗುವಾಗಲಿ ಗಂಡು ಮಗುವಾಗಲಿ ಮೋಸ ಮಾಡಿದರಂತಾದ್ರೆ ಅವರ ಬದುಕೆಂಬುದು ಪಾಪದ ಕೂಪಕ್ಕೆ ಬೀಳುತ್ತದೆ.
ಹಾ ಹಾ. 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 ಖಂಡಿತ.
ಹಾಗಾಗಬಾರದಂತಿದ್ರೆ ನನ್ನಲ್ಲಿ ಕೇಳಿದಂತಹ ಪ್ರಶ್ನೆಯನ್ನು ನಮ್ಮ ಬಿಡದಿಗೆ ಬಂದು ಅಪ್ಪನಲ್ಲಿ ಕೇಳಿದ್ರೆ ಅಪ್ಪನಂತೆ ನಾನು ನಡೆದುಕೊಳ್ತೇನೆ.
ಹ್ಮ್. ಆಹಾ. ದೇವರು ದೊಡ್ಡವ.
ಹಾ.
ನನ್ನ ತಂದೆಯವರು ಚಕ್ರವರ್ತಿಗಳು.
ಹಾ.
ಯಾವುದನ್ನು ಹೇಗೋ ತನ್ನ ಗೌರವವನ್ನು ಅವರು ಉಳಿಸಿಕೊಂಡಿದ್ದಾರೆ.
ಹಾ. ಹಾ.
ಯಾರನ್ನು ಬಯಸಬೇಕೋ ಅಂಥವರನ್ನೇ ಬಯಸಿದ್ದಾರೆ ಅನ್ನುವುದು ಈಗ ಸೂಕ್ಷ್ಮವಾಗಿ ಅರ್ಥವಾಗಿರ್ತಾ ಇದೆ.
ಹಾ. ಹಾ.
ಹಾಗಿದ್ರೆ ಇನ್ಯಾಕೆ ಕಾಲಹರಣ?
ಹಾ.
ನಿನ್ನ ತಂದೆಯರೊಂಥರ ಪರಿಚಯಿಸ್ತೀಯ?
ಅಯ್ಯೋ, ಬನ್ನಿ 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 ಬನ್ನಿ.
ಹೋಗೋಣ.